ಆಂಧ್ರಪ್ರದೇಶದ ಅದೋನಿ ಕ್ಷೇತ್ರದಲ್ಲಿ ಜೂನ್ 16ರಂದು ನಡೆದ ಕಾರ್ಯಕ್ರಮದಲ್ಲಿ ಬಿಜೆಪಿ ಶಾಸಕ ಪಾರ್ಥಸಾರಥಿ ಅವರು ವೇದಿಕೆಗೆ ಎಸ್‌ಸಿ ಸಮುದಾಯದ ಅಧ್ಯಕ್ಷನನ್ನು ಕರೆಸುವಾಗ ಅವರು ಕ್ರೈಸ್ತರ ಎಂದು ಪ್ರಶ್ನಿಸಿ ವಿವಾದ ಸೃಷ್ಟಿಸಿದರು. ಪಕ್ಕದಲ್ಲಿದ್ದ ಮಹಿಳಾ ಕಾರ್ಯಕರ್ತೆಯೊಬ್ಬರು ಅವರು ಎಸ್‌ಸಿ ಎಂದು ಉತ್ತರಿಸಿದ ಬಳಿಕ ಶಾಸಕರು ಆ ವ್ಯಕ್ತಿಯನ್ನು ವೇದಿಕೆಯಲ್ಲಿ ನಿಲ್ಲಿಸದೆ ಕೆಳಗೆ ನಿಲ್ಲಿಸಿ ಮಾತನಾಡಿದ ದೃಶ್ಯ ಈಗ ವೈರಲ್ ಆಗಿದ್ದು, ಜಾತೀಯ ತಾರತಮ್ಯದ ಹೀನಾಯ ರೂಪವನ್ನೇ ತೋರಿಸಿದೆ.
అయ్యా సర్పంచ్, నువ్వురా, నువ్వు ఒక్కడే నిలబడుకున్నావురా? రా, రా, రాడా? ఏమయ్యా, క్రిస్టియనా? సరే. ఎందుకని? ఆహా. కొంచెం
ముందు ముందు
కదా. మనం సర్పంచ్ కూడా మనం నిధులేస్తా ఉన్నాం నేరుగా నరేంద్ర